ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಸೂಪರಾಗಿರುವಂಥ ಮಲ್ಲಿಗೆ ಅಂತ ಇಡ್ಲಿನ ಹೇಗೆ ಎರಡೇ ಎರಡು ಪದಾರ್ಥ ಉಪಯೋಗಿಸಿ ಮಲ್ಲಿಗೆ ಅಂತ ಇಡ್ಲಿನ ಮನೆಯಲ್ಲೇ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇಡ್ಲಿ ಮಾಡೋದಕ್ಕೆ ನೋಡಿ ಅಕ್ಕಿ ಮತ್ತು ಉದ್ದಿನ ಬೇಳೆನೆ ಎರಡು ನೆನೆಸಿಟ್ಟಿದ್ದೀನಿ. ಅಳತೆ ಪ್ರಕಾರ ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸ್ ಅಷ್ಟು ಅಕ್ಕಿ ಹಾಕಿದ್ದೀನಿ, ಮುಕ್ಕಾಲು ಗ್ಲಾಸ್ ಅಷ್ಟು ಉದ್ದಿನ ಬೇಳೆ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದು ಆರರಿಂದ ಏಳು ಅವರು ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಡು ಬರೋಣ. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕಿ ರುಬ್ಕೊಂಡು ಬರೋಣ. ನೀವು ಗ್ರೈಂಡರ್ ಏನಾದರೂ ಗ್ರೈಂಡರ್ಗಾರ ಹಾಕ್ಕೊಳ್ಳಿ, ಇಲ್ಲಾಂದರೆ ಜ್ಯೂಸ್ ಜಾರ್ ಇದೆಯಲ್ಲ ಅದರಲ್ಲಾದ್ರು ರುಬ್ಕೊಬರ್ರಿ. ನೋಡಿ ಅಕ್ಕಿ ಮತ್ತು ಉದ್ದಿನಬೇಳೆ ಸ್ವಲ್ಪ ಹಾಕಿದ್ದೀನಿ. ಇದ್ರ ಜೊತೆ ನಾನು ನೋಡಿ ರೈಸ್ ಹಾಕಿದ್ದೀನಿ. ನೀವು ಅವಲಕ್ಕಿ ಇದ್ದರೆ ಅವಲಕ್ಕಿ ಬೇಕಾದ್ರೆ ನೆನೆಸಿ ಹಾಕ್ಕೊಳ್ಳಿ. ರೈಸ್ ಹಾಕಿದ್ರೆ ಚೆನ್ನಾಗಿರ್ತದೆ, ಇಡ್ಲಿ ಜಾಸ್ತಿ ಸ್ಮೂತಾಗಿರುತ್ತೆ. ಹಂಗಾಗಿ ನಾನು ರೈಸ್ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ತಿದ್ದೀನಿ, ಜಾಸ್ತಿ ನೀರು ಹಾಕೋದು ಬೇಡ. ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ರೆ ಸಾಕು. ಈಗ ಇದನ್ನು ಸ್ವಲ್ಪ ತರ್ತರಿಯಾಗಿ, ಜಾಸ್ತಿ ತರಿ ಬೇಡ, ಇಡ್ಲಿ ತರ್ತರಿಯಾಗಿದ್ರೂ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಬರೋಣ. ನೋಡಿ ರುಬ್ಬಿರುವಂಥ ಹಿಟ್ಟು ರೆಡಿಯಾಗಿದೆ. ಈಗ ಚಳಿಗಾಲ ಮತ್ತು ಮಳೆಗಾಲ ಇರೋದ್ರಿಂದ ಸ್ವಲ್ಪ ಹಿಟ್ಟು ಬೇಗನೆ ರುಬ್ಬಿಟ್ಕೋಬೇಕು. ನಾವು ಬೇಸಿಗೆ ಕಾಲ ಆದರೆ ಸ್ವಲ್ಪ ಲೇಟಾಗಿ ರುಬ್ಬಿಟ್ಕೊಂಡ್ರೆ ನಡೆಯುತ್ತೆ. ಈಗ ಚಳಿಗಾಲ ಮತ್ತು ಮಳೆಗಾಲ ಇರೋದ್ರಿಂದ ಹಿಟ್ಟು ಉಬ್ಬಲ್ಲ, ಹಂಗಾಗಿ ಸ್ವಲ್ಪ ಬೇಗನೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ರುಬ್ಬಿಟ್ರೆ ಚೆನ್ನಾಗಿ ಹಿಟ್ಟು ಉಬ್ಬುತ್ತೆ ನೋಡಿ. ಈಗ ನಾನು ಇದನ್ನು ರುಬ್ಬಿರುವಂಥ ಹಿಟ್ಟು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದೇ ರೀತಿ ಎಲ್ಲ ಹಿಟ್ಟನ್ನು ರುಬ್ಕೊಂಡು ಬರೋಣ. ನೋಡಿ ಪೂರ್ತಿ ಹಿಟ್ಟು ರುಬ್ಬಿರೋದಾಗಿದೆ. ಈಗ ಎಲ್ಲ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು over night, one night full ಬೇಗನೆ ರುಬ್ಬಿದೀವಲ್ಲ, ನಾನು ಆರರಿಂದ ಏಳು ಗಂಟೆ ಒಳಗೆ ರುಬ್ಬಿದ್ದೀನಿ ಹಿಟ್ಟು. ಈಗ ಇದನ್ನು ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಓವರ್ ನೈಟು ಹಿಟ್ಟು ನೆನ್ಕೊಳಕ್ಕೆ ಬಿಡೋಣ. ನಾನು ಯಾವುದೇ ರೀತಿ ಉಪ್ಪು ಅಥವಾ ಸೋಡಾ ಏನೂ ಹಾಕಿಲ್ಲ, ಹಾಗೆಯೇ ಫುಲ್ ನೈಟು ಹಿಟ್ಟು ನೆನ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ನಾವು ಉಪ್ಪು ಬೇಕಾದ್ರೆ ಹಾಕ್ಕೊಳ್ಳೋಣ, ಈಗಲೇ ಉಪ್ಪು ಹಾಕೋದೇನು ಬೇಡ. ಈಗ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ನೆನೆಯಕ್ಕೆ ಬಿಡೋಣ. ಹಿಟ್ಟು ಓವರ್ ನೈಟು ನೆಂದಿದೆ ನೋಡಿ ಎಷ್ಟು ಉಬ್ಬಿದೆ ಅಂತ. ಸ್ವಲ್ಪ ಬೇಗನೆ ನಾನು ರುಬ್ಬಿಡೋದ್ರಿಂದ ಹಿಟ್ಟು ಉಬ್ಬುತ್ತೆ ಚಳಿಗಾಲದಲ್ಲಿ. ಇದಕ್ಕೆ ನಾನು ಯಾವುದೇ ರೀತಿ ಉಪ್ಪು ಅಥವಾ ಸೋಡಾ ಏನೂ ಹಾಕಿರಲಿಲ್ಲ. ಈಗ ನೋಡಿ ಉಪ್ಪು ಹಾಕೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ನಾನು ಒಂದು ಸ್ಪೂನ್ ಅಷ್ಟು ಮಾತ್ರ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ಒಂದು ಚಿಟಿಕೆನೇ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ನಿಮಗೆ ಆಪ್ಷನಲ್ಲು, ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಒಂದೊಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡೋದು. ಉಪ್ಪು ಮತ್ತು ಸೋಡಾ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅದು ಹಿಟ್ಲಿ ಹಿಟ್ಟಿನ ಅದಕ್ಕಿರ್ಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ನೀರು ಹಾಕ್ಕೊಳ್ಳಿ, ಇಲ್ಲ ಕರೆಕ್ಟಾಗಿ ಏನಾರು ಇತ್ತು ಅಂದರೆ ನೀವು ನೀರೇನು ಹಾಕೋಕ್ಕೆ ಹೋಗಬೇಡಿ. ಜಾಸ್ತಿ ನೀರು ಹಾಕಿದರೆ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೋಡ್ಕೊಳ್ಳಿ. ನಾನು ನೋಡಿ ಕರೆಕ್ಟಾಗಿದೆ. ಈ ಹದಕ್ಕಿರ್ಬೇಕು ಇಡ್ಲಿ ಹಿಟ್ಟು ಯಾವಾಗಲೂ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ಈ ಹದಕ್ಕಿದ್ರೆ ಕರೆಕ್ಟಾಗಿ ಇಡ್ಲಿ ಬರುತ್ತೆ. ಇದನ್ನು ಒಂದು ಐದು ನಿಮಿಷ ಹಾಗೆ ಉಪ್ಪು ಮತ್ತು ಸೋಡಾ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಹಾಗೆ ಬಿಡೋಣ. ಒಂದು ಐದು ನಿಮಿಷ, ಜಾಸ್ತಿ ಏನು ಟೈಮ್ ಬೇಡ, ಒಂದು ಐದು ನಿಮಿಷ ಆದರೆ ಸಾಕು. ಉಪ್ಪು ಮತ್ತು ಸೋಡಾ ಎಲ್ಲನೂ ಕರಗುತ್ತೆ ಹಿಟ್ಟೊಳಗೆ.
ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಇವಾಗ ನಾವು ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚೋಣ. ನಾನು ನೋಡಿ ಈ ಥರ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ದು ಇಡ್ಲಿ ಪಾತ್ರೆ ಇರುತ್ತೋ ಆ ಇಡ್ಲಿ ಪಾತ್ರೆ ಯೂಸ್ ಮಾಡಿ. ಒಂದು ಮುಕ್ಕಾಲು ಚೆಂಬಷ್ಟು ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕಿದರೆ ಇಡ್ಲಿ ಎಲ್ಲನೂ ನೀರಿಂದ ಬಂದುಬಿಡುತ್ತೆ. ಹಂಗಾಗಿ ಒಂದು ಮುಕ್ಕಾಲು ಚೆಂಬಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ತಿದ್ದೀನಿ. ಏನಕ್ಕಪ್ಪ ಇಡ್ಲಿ ಪಾತ್ರೆ ಹುಣಸೆಹಣ್ಣು ಹಾಕ್ತಾರೆ ಅಂದ್ಕೊಳ್ತೀರಾ? ಪಾತ್ರೆ ಯಾವಾಗ್ಲೂ ಕಪ್ಪಗಾಗಲ್ಲ ಹುಣಸೆಹಣ್ಣು ಹಾಕಿದರೆ. ನಾವು ಯಾವ ಥರ ಇಟ್ಟಿರ್ತೀವೋ ಪಾತ್ರೆ ಅದೇ ಥರ ಇರುತ್ತೆ, ಇಲ್ಲಾಂದರೆ ತಳ ಎಲ್ಲ ಕಪ್ಪಗಾಗ್ಬಿಡ್ತೈತಿ. ಈಗ ನಾನು ಇಡ್ಲಿ ಪ್ಲೇಟ್ಗೆ ನೋಡಿ ಇದನ್ನು ಸೈಡ್ಗೆ ಇಟ್ಬಿಟ್ಟು ಇಡ್ಲಿ ಪ್ಲೇಟ್ಗೆ ಒಂದೊಂದೇ ಈ ಥರ ಸ್ವಲ್ಪ ಎಣ್ಣೆ ತಗೊಂಡು ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಚೋಣ. ಕೆಲವರೆಲ್ಲ ಪೇಪರ್ ಹಾಕ್ತಾರೆ, ಬಟ್ಟೆ ಹಾಕ್ತಾರೆ. ನಾನು ಯಾವುದೂ ಹಾಕಲ್ಲ, ಡೈರೆಕ್ಟಾಗಿ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಹಾಕ್ತಾಯಿರ್ತೀನಿ, ಚೆನ್ನಾಗಿ ಬರುತ್ತೆ. ಇದೇ ರೀತಿ ಎಲ್ಲ ಪ್ಲೇಟ್ಗೂ ಎಣ್ಣೆ ಹಚ್ಕೊಂಡು ಬರೋಣ. ಎಣ್ಣೆ ಎಲ್ಲ ಹಚ್ಚಿದಾಗಿದೆ ನೋಡಿ. ಹಿಟ್ಟು ಅಷ್ಟೊತ್ತಿಗೆ ಸೋಡಾ ಮತ್ತು ಉಪ್ಪು ಹಿಟ್ಟಿನ ಜೊತೆ ಮಿಕ್ಸ್ ಆಗಿದೆ. ಈಗ ನಾವು ಎಷ್ಟು ಬೇಕಷ್ಟು ನೋಡಿಕೊಂಡು ಇಡ್ಲಿ ಪ್ಲೇಟ್ಗೆ ಹಿಟ್ಟು ಹಾಕೋಣ. ಜಾಸ್ತಿ ತುಂಬಾ ಹಾಕಬಾರ್ದು, ಹಾಗೆಯೇ ತೀರಾ ಕಮ್ಮಿನೂ ಹಾಕಬಾರ್ದು. ನಮ್ಗೆ ಎಷ್ಟು ಇಡ್ಲಿ ದಪ್ಪ ಬೇಕೋ ಅಷ್ಟು ನೋಡ್ಕೊಂಡು ನಾವು ಈ ಥರ ಒಂದೊಂದೇ ಪ್ಲೇಟ್ಗೆ ಹಿಟ್ಟು ಹಾಕ್ಕೊಂಡು ಬರೋಣ. ಇದೇ ರೀತಿ ಎಲ್ಲ ಪ್ಲೇಟ್ಗೂ ಹಿಟ್ಟು ಹಾಕಿ ಇಡ್ಲಿ ಪಾತ್ರೆಗೆ ಜೋಡಿಸೋಣ. ನೋಡಿ, ಎಲ್ಲ ಹಿಟ್ಟು ಹಾಕಿದ್ದಾಗಿದೆ. ನಾನಿವತ್ತು ಒಂದು ಸಲಿಗೆ ಹದಿನಾರು ಇಡ್ಲಿ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ಟ್ಯಾಪ್ ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡು ಬರೋಣ. ನೋಡಿ, ಇದು ಬೇಯಕ್ಕೆ ಇಟ್ಟಿದ್ದೀನಿ. ಈಗ ನಾನು ಚಟ್ನಿ ಅಥವಾ ಸಾಂಬಾರು ಎರಡನ್ನೂ ರೆಡಿ ಮಾಡ್ಕೊತೀನಿ. ಎಷ್ಟು ಬೇಗ ಆಗುತ್ತೆ ಗೊತ್ತಾ? ಇಡ್ಲಿ ಮಾಡ್ಕೊಂಡು ಇಡ್ಲಿ ಸಾಂಬಾರು ಚಟ್ನಿ ಮಾಡೋಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷಕ್ಕೆ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಎರಡೂ ರೆಡಿ ಆಗುತ್ತೆ. ಒಂದು ಕಡೆ ಇಡ್ಲಿ ಮಾಡೋದ್ರಿಂದ ಇನ್ನೊಂದು ಕಡೆ ಇಡ್ಲಿಗೆ ಇಟ್ಬಿಟ್ಟು ಚಟ್ನಿ ಅಥವಾ ಸಾಂಬಾರು ಮಾಡೋದ್ರಿಂದ ಬೇಗನೆ ಆಗುತ್ತೆ. ನೋಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ. ಈಗ ಇಡ್ಲಿ ಬೆಂದೈತೆ ನೋಡೋಣ. ಒಂದು ಬಟ್ಟೆ ಸಹಾಯದಿಂದ ಒಂದು ಪ್ಲೇಟ ತೆಗೆದ್ಬಿಟ್ಟು ನಾವು ಸ್ವಲ್ಪ ಕೈಯ ತ್ಯಾವದಗಾಯಿ ಮಾಡಿಕೊಂಡು ಈ ಥರ ಇಡ್ಲಿ ಮುಟ್ಟಿ ನೋಡಿದರೆ ಇಡ್ಲಿ ಸ್ವಲ್ಪನೂ ಕೈಗೆ ಅಂಟಬಾರ್ದು. ನೋಡಿ, ಎಷ್ಟು ನೀಟಾಗಿ ಕೈಗೆ ಅಂಟ್ತಾ ಇಲ್ಲ. ಈ ಥರ ಇದ್ದರೆ ಮಾತ್ರ ಇಡ್ಲಿ ಬೆಂದಿರುತ್ತೆ ಅಂತ. ಕೈಗೆ ಏನಾದ್ರು ಅಂಟಿದ್ರೆ ಇನ್ನೂ ಒಂದು ಐದು ನಿಮಿಷ ಇಡ್ಲಿ ಬೇಯಬೇಕು ಅಂತ ಗೊತ್ತಾಗುತ್ತೆ ನಮಗೆ. ಈಗ ಇಡ್ಲಿ ಬೆಂದಿದೆ, ಸ್ಟವ್ ಆಫ್ ಮಾಡೋಣ. ಈಗ ನೋಡಿ, ಎಲ್ಲ ತೆಗೆದ್ಬಿಟ್ಟು ಒಂದೆರಡು ನಿಮಿಷ ಹಾಗೆ ತಣ್ಣಗಾಕ್ಬಿಡ್ಬೇಕು. ಬಿಸಿ ಬಿಸಿದೆ ಅಂದರೆ ಎತ್ತಕ್ಕಾಗೋದಿಲ್ಲ. ಒಂದೆರಡು ಸೆಕೆಂಡ್ ಹಾಗೆ ತಣ್ಣಗಾಕ್ಬಿಟ್ರೆ ನಾವು ಒಂದೊಂದೇ ಪ್ಲೇಟ್ ತಗೊಂಡು ಸ್ವಲ್ಪ ನೀರು ತಗೊಂಡು ಒಂದು ಸ್ಪೂನ್ ತಗೊಂಡು ಅಂತ ಯಾವ ಮಾಡ್ಕೊಂಡು ಆ ಸ್ಪೂನಲ್ಲಿ ಒಂದೊಂದು ಇಡ್ಲಿ ನೋಡು ಎತ್ಕೊಂಡು ಬರೋಣ. ಎಷ್ಟು ನೀಟಾಗಿ ಬೆಂದಿದೆ ಅಷ್ಟೇ ನೀಟಾಗಿ ಇಡ್ಲಿನೂ ನೋಡು ಬರ್ತೈತೆ ನೋಡಿ. ಸ್ವಲ್ಪ ಏನಿಲ್ಲದೆ ಏನು ಎಷ್ಟು ನೀಟಾಗಿ ಬೆಂದಿದೆ ಅಂತ ಮೃದುವಾದ ಇಡ್ಲಿ ರೆಡಿ ಆಗುತ್ತೆ. ಎಲ್ಲನೂ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ. ನೋಡಿರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಎರಡೇ ಪದಾರ್ಥಗಳನ್ನು ಬಳಸಿ ಮಲ್ಲಿಗೆ ಅಂತ ಇಡ್ಲಿ ಹೇಗೆ ಮಾಡಿದೆ ಅಂತ ನೋಡಿ. ಎಷ್ಟು ಸಾಫ್ಟಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಏನು ಜಾಸ್ತಿ ಏನು ನಾವು ಪದಾರ್ಥನ ಯೂಸ್ ಮಾಡಿಲ್ಲ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ. ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.